ಎಲ್ಲರಿಗೂ ನಮಸ್ಕಾರ. ಧ್ರುವತಾರೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಉದ್ಯಾನ ನಗರಿಯ ಅತ್ಯಂತ ಪ್ರಖ್ಯಾತ ಹಾಗೂ ಪ್ರತಿಷ್ಠಿತ ಬ್ರ್ಯಾಂಡ್ ಆಗಿರುವಂತಹ MTR food private limited ಇದೀಗ ITCಯ ಪಾಲಾಗಲಿದೆ. ನಾರ್ವೆ ಮೂಲದ ಓಕ್ಲಾ ASA ಎಂಬುವರ ಒಡೆತನದಲ್ಲಿ ಇರುವಂತಹ MTR ಕಂಪನಿಯನ್ನ ಇದೀಗ ITC ಅಂದ್ರೆ ಇಂಡಿಯನ್ ಟೊಬ್ಯಾಕೊ ಕಂಪನಿ ಖರೀದಿ ಮಾಡ್ತಾ ಇದೆ. ಅದು ಕೂಡ 1.4 ಬಿಲಿಯನ್ US dollar ಅಂದ್ರೆ ಸುಮಾರು 12,163 ಕೋಟಿಗೆ ಈ ಒಂದು ಖರೀದಿಯ ಮಾತುಕತೆ ನಡೆದಿದೆ ಅಂತೆ. 2024 ಸೆಪ್ಟೆಂಬರ್ ಹೊತ್ತಿಗೆ ಈ ಒಂದು ವಿಷಯದ ಬಗ್ಗೆ ಪ್ರಸ್ತಾಪ ಕೂಡ ಆಗಿತ್ತು. ಹಾಗೆ 2007 ಮತ್ತು 2020ರಲ್ಲಿ ಈಸ್ಟರ್ನ್ ಕಂಪನಿಯನ್ನ ಸ್ವಾಧೀನಪಡಿಸ್ಕೊಳ್ಬೇಕು ಅನ್ನುವಂತಹ ಮಾತುಕತೆಯನ್ನು ಕೂಡ ಮಾಡಿದ್ರು. ಹಾಗೆ ಓಸ್ಲೋದಲ್ಲಿ ನೆಲೆಸಿರುವಂತಹ ಓಕ್ಲಾ ವಕ್ತಾರರು ಈ ಬಗ್ಗೆ ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ರು. ಹಾಗೆ ಈ ಒಂದು ಕಂಪನಿ ಏನಿದೆ MTR ಕಂಪನಿಯನ್ನ ಈ ದೊಡ್ಡ ಮೊತ್ತಕ್ಕೆ ಖರೀದಿ ಮಾಡ್ತಾ ಇರೋ ಬಗ್ಗೆ ಒಂದಷ್ಟು ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ. ಇತ್ತೀಚೆಗೆ FMCG ಬ್ರ್ಯಾಂಡ್ಗಳು ಪ್ರಸ್ತುಮಾನವಾಗಿ ಸ್ವಾಧೀನಪಡಿಸಿಕೊಂಡಿರುವಂತಹ ITC ಅಂದ್ರೆ ITC ಈಗಾಗಲೇ MFCG product ಗಳನ್ನ ಅಂದ್ರೆ ಆ ಒಂದು ಕಂಪನಿನ ಅಸ್ತಿತ್ವಕ್ಕೆ ತೆಗೆದುಕೊಂಡಿದೆ. MTR foods ಮತ್ತು ಈಸ್ಟರ್ನ್ ಕಾಂಡಿಮೆಂಟ್ ಸ್ವಾಧೀನದ ಬಗ್ಗೆ ಹಾಗೆ ಮಸಾಲೆ ಮತ್ತು ಅಡಿಗೆ ಮಾಡಲು ಸಿದ್ಧ ಆಹಾರಗಳ ವಿಭಾಗಗಳನ್ನು ತನ್ನ ಅಸ್ತಿತ್ವಕ್ಕೆ ಬಲಪಡಿಸುವಂತೆ ಇದೀಗ ಮಾತನ್ನ ಮಾಡ್ತಿದ್ದಾರೆ. ಮಿಂಟ್ ವಕ್ತಾರರ ಪ್ರಕಾರ ಈ ಬ್ರ್ಯಾಂಡ್ಗಳು ಆಂಧ್ರ ಪ್ರದೇಶ, ಕರ್ನಾಟಕ, ತಮಿಳುನಾಡು ಮತ್ತು ಕೇರಳದಲ್ಲಿ ಮಾರುಕಟ್ಟೆಯಲ್ಲಿ ಲೀಡ್ ಮಾಡ್ತಾ ಇರುವಂತಹ ಬ್ರ್ಯಾಂಡ್ಗಳು. FY24ರಲ್ಲಿ ಓಕ್ಲಾ ಇಂಡಿಯಾದ 2,400 ಕೋಟಿ ಆದಾಯದ 80ರಷ್ಟಕ್ಕಿಂತ ಹೆಚ್ಚು ಭಾಗ ಉತ್ಪಾದನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಇದೀಗ ವರದಿಯನ್ನ ಕೊಟ್ಟಿದ್ದಾರೆ. ಯಾಕೆ ಈ ಬ್ರ್ಯಾಂಡ್ ಇಷ್ಟು ಫೇಮಸ್ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಬೆಂಗಳೂರಿನ ಮಯ್ಯ ಕುಟುಂಬದಿಂದ 1950ರಲ್ಲಿ ಪ್ರಾರಂಭವಾದಂತಹ MTR food ವರ್ಷಗಳಲ್ಲಿ ವೈವಿಧ್ಯಮಯವಾದಂತಹ ಹಾಗೂ ಉತ್ತರ ಅಮೆರಿಕ, ಪಶ್ಚಿಮ ಏಷ್ಯಾ, ಜಪಾನ್ ಮತ್ತು ಆಗ್ನೇಯ ಏಷ್ಯಾದ ಕೆಲವು ಭಾಗಗಳಲ್ಲಿ ಅಂತಾರಾಷ್ಟ್ರೀಯವಾಗಿ ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಬರ್ತಾ ಇದೆ MTR company. ಈ ಎಲ್ಲ ವಿಷಯಗಳಿಂದಾಗಿ ಇದೀಗ MTR ಕಂಪನಿಯ ಉತ್ಪನ್ನಗಳಿಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಅಂದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೇಡಿಕೆ ಜಾಸ್ತಿ ಆಗಿದೆ. ಇವೆಲ್ಲವನ್ನ ಅರಿತುಕೊಂಡಿರುವಂತಹ ITC company, Indian tobacco company, MTR product ಅನ್ನ ಅಸ್ತಿತ್ವಕ್ಕೆ ತೆಗೆದುಕೊಳ್ಬೇಕು, ದಕ್ಷಿಣ ಭಾರತದ ಮೇಲೆ ಹಿಡಿತವನ್ನ ಸಾಧಿಸಬೇಕು, ಹೆಚ್ಚು ಅದರಿಂದ ಬರುವಂತಹ ಲಾಭವನ್ನ ತಾವು ಪಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇದೀಗ MTR food and Eastern Condiment ಇವೆರಡೂ ಕೂಡ ಪ್ರತ್ಯೇಕ ಭಾಗಗಳಾಗಿದ್ದು 2020ರಲ್ಲಿ MTR ಫುಡ್ಸ್ಗೆ ಈಸ್ಟರ್ನ್ ಕಾಂಡಿಮೆಂಟ್ಸ್ ಕೂಡ ಆಡ್ ಆಯ್ತು. ಇವೆರಡೂ ಸೇರಿ ಇವಾಗ ಉತ್ಪನ್ನಗಳನ್ನ ಜಂಟಿಯಾಗಿ ಮಾಡ್ತಾ ಇದ್ದಾರೆ. ಇದರ ಒಂದು ಫಲವನ್ನ ತೆಗೆದುಕೊಳ್ಳೋದಕ್ಕೆ ಇದೀಗ ITC ready ಆಗಿದೆ. ಮುಂದೆ ಇದರ ಕಂಪ್ಲೀಟ್ ಅಗ್ರಿಮೆಂಟ್ ಆಗುತ್ತೆ ಅಂತ ಹೇಳಿ 2025ರ ನವೆಂಬರ್ ಹೊತ್ತಿಗೆ ಕಂಪ್ಲೀಟ್ ಅಗ್ರಿಮೆಂಟ್ ಆಗಿ ನಮ್ಮ MTR ಏನು ಕರ್ನಾಟಕದ ಪ್ರತಿಷ್ಠಿತ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಈ ಬ್ರ್ಯಾಂಡ್ ITCಯ ಪಾಲಾಗ್ತಾ ಇದೆ. ನಿಜಕ್ಕೂ ಕೂಡ ಇದು ಕನ್ನಡಿಗರ ಎಮೋಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೆಂಗಳೂರಿನಲ್ಲಿ ತಯಾರಾದಂತಹ ಈ ಬ್ರ್ಯಾಂಡು ಮಾವಳ್ಳಿ ಟಿಫನ್ ರೂಮ್ ಅಂತ ಹೇಳಿ ಬಹಳಷ್ಟು ಜನರ ಹಾಟ್ ಫೇವ್ರೆಟ್ ಫುಡ್ಗಳಲ್ಲಿ ಒಂದಾಗಿರುವಂತದ್ದು ಈ MTR ನ ಪೌಡರ್. ಹಾಗೆ MTR masala ಆಗಿರ್ಬೋದು ಅಥವಾ MTR hotels ಆಗಿರ್ಬೋದು, ಇಲ್ಲಿ ಪ್ರಾಡಕ್ಟ್ ಬ್ರ್ಯಾಂಡ್ ಅನ್ನ ಇವರು ಸೇಲ್ ಮಾಡ್ತಾ ಇದ್ದಾರೆ. ಹೋಟೆಲ್ಗಳು MTR ಹೆಸರಿನಲ್ಲೇ ಕಂಟಿನ್ಯೂ ಆಗ್ತಾ ಇದೆ. ನೀವು ಕೂಡ MTR brand ಅನ್ನ ಉಪಯೋಗಿಸ್ತಿದ್ರೆ, MTR brand ಅನ್ನ ಯೂಸರ್ಸ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ MTR product ITC take over ಮಾಡೋದು ಹೇಗೆ ಅನ್ಸೋದನ್ನ ನಮ್ಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ Dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಈ ಟಾಪಿಕ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.